ಅಲ್ಲಿ ಏರಿ ಟ್ಯೂಬ್ನಲ್ಲಿ ನೀರು ಲೀಕಾಗಿ ಇರ್ತಕ್ಕಂಥ ನೀರನ್ನೆಲ್ಲ ಗೇಟ್ ಮುಖಾಂತರ ಹೊರಗಡೆ ಪಾಸ್ ಮಾಡಿ ದುರಸ್ತಿ ಮಾಡ್ತಾವ್ರೆ ಅನ್ನೋಂಥ ಮಾಹಿತಿ ಗೊತ್ತಾದ ನಂತರ ನಾನು ಸ್ಥಳ ಪರಿಶೀಲನೆಗೆ ಅಂತೇಳಿ ಬಂದು ನೋಡಿದ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಇಂಜಿನಿಯರು ಏನು ಡ್ಯಾಮೇಜ್ ಆಗಿದೆ ಅನ್ನುವಂಥದ್ದನ್ನು ಎಕ್ಸ್ಪ್ಲೈನ್ ಮಾಡೋದ್ರ ಜೊತೆಗೆ ಈಗ ಅದನ್ನು ಪೂರ್ಣ ದುರಸ್ತಿ ಮಾಡಬೇಕಾದ್ರೆ ರಿಂಗ್ ಬಂಡ್ ಹಾಕ್ಕೊಂಡು ಪೂರ್ಣ ದುರಸ್ತಿ ಕಾರ್ಯ ಮಾಡಬೇಕಾಗದೆ. ಆ ಪೂರ್ಣ ದುರಸ್ತಿ ಕಾರ್ಯನ ಮಾಡ್ತೀವಿ. ಒಂದದ ನೀರು ರೈತರಿಗೆ ಕೊಡಬೇಕಾಗದೆ. ಆ ರೈತರಿಗೆ ನೀರು ಕೊಟ್ಟ ನಂತರ ಈ ಟ್ಯೂಬ್ನ ಒಯ್ತಾ ಇರ್ತಕ್ಕಂಥ ನೀರನ್ನು ನಿಲ್ಲಿಸಿ ದುರಸ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಂಜಿನಿಯರು ಈಗ ತಾನೇ ನಮಗೆ ಎಕ್ಸ್ಪ್ಲೈನ್ ಮಾಡಿರ್ತಕ್ಕಂಥದ್ದು. ಜೊತೆಗೆ ಏರಿ ವಿಡ್ತು ಹಿಂದೆ ಡ್ಯಾಮ್ ಕಟ್ಟಿದಂಥ ಸಂದರ್ಭದಲ್ಲಿ ಏನು ಬಿಡ್ತಿತ್ತೋ ಡ್ಯಾಮನ್ನು ಗೇಟನ್ನ ಏಳಡಿ ಗೇಟನ್ನು ಉಠಾವಣೆ ಮಾಡಿದ ನಂತರ ಏರಿ ವೈಡನ್ ಆಗಬೇಕಾಗಿತ್ತು. ಕಾರಣಾಂತರದಿಂದ ಅವಾಗ ವೈಡನ್ ಮಾಡೋಕ್ಕಾಗಲಿಲ್ಲ. ಈಗ ನಾನು ಇಂಜಿನಿಯರ್ಗೆ ನಾನು ಸಲಹೆ ಕೊಟ್ಟಿದ್ದೀನಿ, ಏರಿ ವಿಡ್ತು ಅಗಲ ಆಗಬೇಕು, ಪ್ಲಸ್ಸು ಗೇಟ್ಗಳು ಏನು ಮ್ಯಾನ್ಯುಯಲ್ಲು ವರ್ಕ್ ಮಾಡ್ತಾವೋ ಅವಕ್ಕೆ ಎಲೆಕ್ಟ್ರಿಸಿಟಿ ವರ್ಕ್ನೂ ಕನೆಕ್ಷನ್ ಹಾಕೋದ್ರ ಮುಖಾಂತರ ಅದನ್ನು ರೆಡಿ ಮಾಡೋಕ್ಕೆ ಅಂತೇಳಿ ಇದು ಮಾಡಿ ಸನ್ಮಾನ್ಯ ಶ್ರೀ ರಾಮಕೃಷ್ಣ ಹೆಗಡೆಯವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಏಳಡಿ ಉಠಾವಣೆ ಮಾಡಿದಂಥದ್ದು ಅವತ್ತು ರಾಮಕೃಷ್ಣ ಹೆಗಡೆಯವರು. ರಾಮಕೃಷ್ಣ ಹೆಗಡೆಯವರು ಉಠಾವಣೆ ಮಾಡಿದಂಥ ಸಂದರ್ಭದಲ್ಲಿ ಗೇಟಿಗೆ ಸೀಮಿತವಾಗಿ ಕಾನ್ಸಂಟ್ರೇಟ್ ಮಾಡಿದ್ಬಿಟ್ರೆ ಬಂಡನ್ನ ವಿಡ್ತನ ಮಾಡೋದೇ ಆಗಲಿ ಅಥವಾ ಎಲೆಕ್ಟ್ರಿಸಿಟಿ ಮುಖಾಂತರ ಗೇಟನ್ನು ಆಪ್ರೇಟ್ ಮಾಡೋದೇ ಆಗಲಿ ಅವತ್ತಿನ ಸಂಬಂಧಪಟ್ಟಂಥ ಇಂಜಿನಿಯರ್ಗಳು ಯಾವುದೂ ಸಲಹೆ ಕೊಡದಲೇ ಇದ್ದರಿಂದ ಅಷ್ಟಕ್ಕೆ ಸ್ಥಗಿತ ಆದಂಥದ್ದು. ಇವತ್ತು ಸುಮಾರು ನಾನ್ನೂರು ನಾಲ್ಕೂವರೆ ಸಾವಿರ ಎಕರೆ ಅಚ್ಚುಕಟ್ಟು,
ನಾಲ್ಕು ಸಾವಿರದ ನಲ್ವತ್ತು ಎಕರೆ.
ಹಳೆ ಅಚ್ಚುಕಟ್ಟು ಮತ್ತು ಗೇ ಉಠಾವಣೆ ಆದ ನಂತರ ಬಂದಿರತಕ್ಕಂಥದ್ದು ನಾಲ್ಕು ಸಾವಿರದ ನಾನ್ನೂರ ನಲವತ್ತು ಎಕರೆ ಜಮೀನು ನೀರಾವರಿ ಆಯ್ತಾ ಇರ್ತಕ್ಕಂಥದ್ದು. ಇವತ್ತು ಮಾರ್ಕಂಡೆ ಡ್ಯಾಮ್ ಇರ್ಬೋದು, mangala dam ಇರ್ಬೋದು, ಕುಣಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಯಾವುದೇ ಕೆರೆಗಳ ಅಚ್ಚುಕಟ್ಟು ಅಚ್ಚುಕಟ್ಟು ಪ್ರದೇಶಕ್ಕೆ ನೀರನ್ನು ಹೋಗ್ದಲೇ ಇರ್ತಕ್ಕಂಥದ್ದು, ಚಾನಲ್ ದುರಸ್ತಿ ಆಗದಲೇ ಇರ್ತಕ್ಕಂಥದ್ದು, ತೂಬು ಕೋಡಿ ದುರಸ್ತಿ ಆಗದಲೇ ಇರ್ತಕ್ಕಂಥದ್ದು, ನೂರಕ್ಕೆ ನೂರು ಭಾಗ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಹೇಮಾವತಿಯ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಎಲ್ಲ ಕೆರೆಗಳಲ್ಲೂ ಅದು ದುರಸ್ತಿ ಆಗಬೇಕಾಗಿರ್ತಕ್ಕಂಥದ್ದು. ಇತ್ತ ಮಾರ್ಕಂಡೆ ಡ್ಯಾಮ್ನಲ್ಲೂ ಸಹ ಅನೇಕ ಗೇಟ್ಗಳು, ತೂಬುಗಳು ಆಪ್ರೇಟ್ ಆಗದಲ್ಲೇ ಇರ್ತಕ್ಕಂಥದ್ದು, ಸಿಲ್ಟಪ್ ಆಗಿರ್ತಕ್ಕಂಥದ್ದು, ಚಾನಲು ಎಲ್ಲ ಇದಾಗಿರ್ತಕ್ಕಂಥದ್ದು. ಈಗ ನಮ್ಮ ಸಂಬಂಧಪಟ್ಟಂಥ ಸೆಕ್ಷನ್ ಆಫೀಸರು ರುದ್ರೇಶ್ ಅವ್ರಿಗೆ ನನ್ನ ಸಲಹೆ ಕೊಡೋದ್ರ ಮುಖಾಂತರ ಹೇಮಾವತಿ ಗ್ರ್ಯಾಂಟನ್ನು ತಗೊಂಬಂದು ನೀವೆಲ್ಲ ಹಳ್ಳಿನಲ್ಲಿ ಕಾಂಕ್ರೀಟ್ ರಸ್ತೆಗೆ ಚರಂಡಿ ಮಾಡುವಂಥದ್ದಕ್ಕೆ ಇದಕ್ಕೆ ಉಪಯೋಗಿಸ್ತಾ ಇದ್ದೀರಿ. ಎಷ್ಟು ಕೋಟಿ ನಿಮಗೆ ಈ ಸಾಲಿನಲ್ಲಿ ಎರಡೂವರೆ ವರ್ಷದಿಂದ ಎಷ್ಟು ಕೋಟಿ ಹಣ ಬಂದಿರತಕ್ಕಂಥದ್ದು ಕುಣಿಗಲ್ ತಾಲೂಕಿಗೆ ಹೇಮಾವತಿಗೆ? ಎಲ್ಲಿ ಅಚ್ಚುಕಟ್ಟು ಪ್ರದೇಶಕ್ಕೆ ನೀವು ಹೇಮಾವತಿಗೆ ಹಾಕಿದ್ದೀರಿ? ಎಲ್ಲ ರಸ್ತೆ ದುರಸ್ತಿಗೆ ಹಾಕ್ತಾ ಇದ್ದೀರಿ, ಹಳ್ಳಿಗಾಡು ರಸ್ತೆ ದುರಸ್ತಿಗೆ ಹಾಕ್ತಾ ಇದ್ದೀರಿ. ನಿಮ್ಮ ಹೇಮಾವತಿ ನಾಲಾ ವ್ಯಾಪ್ತಿನಲ್ಲಿ ಅಚ್ಚುಕಟ್ಟು ಡಿಕ್ಲೈನ್ ಆಗಿರ್ತಕ್ಕಂಥ ಪ್ರದೇಶದಲ್ಲಿ ಯಾವ್ದಾದ್ರು ರಸ್ತೆನೇ ನೀವು ತಗೊಂಡಿದ್ರೆ ಇಲ್ಲಿವರೆಗೂ? ಯಾವ ರಸ್ತೆನೂ ತಗೊಂಡಿಲ್ಲ. ಅಚ್ಚುಕಟ್ಟಿಗೆ ನೀರೇ ಕೊಡ್ತಾ ಇಲ್ಲ, ರಸ್ತೆ ಮಾಡ್ಕೊಂಡು ಏನು ಮಾಡ್ತಾ ಇದ್ದೀರಿ? ಇದನ್ನು ನೀವು ಸಂಬಂಧಪಟ್ಟವರು ನಿಮ್ಮ ಹೈಯರ್ ಆಫೀಸರ್ ಜೊತೆ ಡಿಸ್ಕಸ್ ಮಾಡೋದ್ರ ಮುಖಾಂತರ ಹೇಮಾವತಿಯ ದುಡ್ಡನ್ನು ಕೋಟಿಗಟ್ಟಲೆ, ಸುಮಾರು ಒಂದು ನೂರೈವತ್ತು ಕೋಟಿ ಬಂದಿರಬೇಕು, ಆ ನೂರೈವತ್ತು ಕೋಟಿನೂ ಹಳ್ಳಿಗಾಡಿನ ಅಭಿವೃದ್ಧಿ ರಸ್ತೆಗೆ ಹಾಕ್ತಾ ಇದ್ದೀರಿ. ಇದನ್ನು ನಾನು ಕೋರ್ಟಲ್ಲಿ ನಾನು ಕ್ವಶನ್ ಮಾಡಬೇಕಾಗಿ ಬರ್ತದೆ. ಸುಮ್ಮನೆ ಎಲ್ಲೋ ಒಂದು ಕಡೆ ದುಡ್ಡು ತಂದು ಹಾಕ್ತಾವ್ರೆ, ರಸ್ತೆ ಅಭಿವೃದ್ಧಿ ಆಯ್ತಾವೆ ಅನ್ನೋದನ್ನ ಬಿಟ್ಟರೆ ಟೆಕ್ನಿಕಲಾಗಿ ಅಟ್ಯಾಕ್ ಮಾಡಬೇಕು ಅಂದರೆ ಕೋರ್ಟ್ಗೆ ಹಾಕಿದರೆ ನೀವೆಲ್ಲ ಅಧಿಕಾರಿಗಳು ಪನಿಷ್ ಆಯ್ತೀರಿ ಅನ್ನೋದು ಜ್ಞಾಪಕದಲ್ಲಿ ಇಟ್ಕೋಬೇಕಾಯ್ತು. ಹೇಮಾವತಿ ನಾಲೆಗೆ ಸಂಬಂಧಪಟ್ಟಂಥ, ಡ್ಯಾಮ್ಗೆ ಸಂಬಂಧಪಟ್ಟಂಥ ಅದು ಕುಡುಗಲ್ ಕೆರೆ ಇರ್ಬೋದು, ಕೊತ್ತಗೆರೆ ಕೆರೆ ಇರ್ಬೋದು, ಬೇಗೂರು ಕೆರೆ ಇರ್ಬೋದು, ಮಂಗಲ ಇರ್ಬೋದು, ಮಾರ್ಕನಹಳ್ಳಿ ಇರ್ಬೋದು, ಯಾವುದೇ ಚಾನಲ್ಗಳಿವೆ, ಚಾನಲ್ ರಸ್ತೆನೂ ತೂಬುಗಳಿವೆ, ಯಾವುದೂ ದುರಸ್ತಿ ಆಗದಲ್ಲೇ ಇರ್ತಕ್ಕಂಥದ್ದು. ಆ ಹೇಮಾವತಿ ಬಂದಿರತಕ್ಕಂಥದ್ದನ್ನು ಪಿ ಡಬ್ಲ್ಯೂ ರಸ್ತೆಗಳ್ಗೆ ಹಾಕ್ತಾವ್ರೆ, ಮತ್ತು ವಿಲೇಜ್ ಪಂಚಾಯತಿ ರೋಡ್ಗಳ್ಗೆ ಹಾಕ್ತಾವ್ರೆ, ಟಾರ್ ರಸ್ತೆಗೆ ಹಾಕ್ತಾವ್ರೆ. ಇದು ನಮ್ಮ ಅಧಿಕಾರಿಗಳ ಜವಾಬ್ದಾರಿ. ನಾನು ನಾನು ಅಫಿಷಿಯಲಾಗಿ ನಾನು ಏನಾರ ಹೇಳ್ಬೋದು, ಟೆಕ್ನಿಕಲಾಗಿ ಫಾಲೋ ಮಾಡ್ಬೇಕಾಗಿರ್ತಕ್ಕಂಥವ್ರು ನೀವು. ಇದ್ರಲ್ಲಿ ಏನಾರ ಶಿಸ್ತಿನ ಕ್ರಮ ತಗೊಂಡು ಹೊಂಟ್ರೆ ಪನಿಷ್ ಆಗ್ತಕ್ಕಂಥವ್ರು ನೀವು ಅಧಿಕಾರಿಗಳೇ. ನೀವು ಚೀಫ್ ಇಂಜಿನಿಯರ್ ಇರ್ಬೋದು, ನೀವು ಸೆಕ್ಷನ್ ಆಫೀಸರ್ ಇರ್ಬೋದು, ನೀವು ಸೆಕ್ರೆಟ್ರಿ ಇರ್ಬೋದು, ನೀವು ಪನಿಷ್ ಆಗ್ತಾ ಇರ್ತಕ್ಕಂಥದ್ದು. ಹೆಂಗೆ ಸಲಹೆ ಕೊಡ್ತೀರಿ ನೀವು? ನಿಮ್ಮ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ರಸ್ತೆಗಳಿಗೆ ಹೆಂಗೆ ಹಾಕ್ತೀರಿ ದುಡ್ಡ ನೀವು? ಎಲ್ಲೆಲ್ಲಿ ಓವರ್ಲ್ಯಾಪ್ ಆಯ್ತದೆ ಅಂತ ಗೊತ್ತಿದೆಯಾ ನಿಮಗೆ?